ಚಲೋ.
ನಮಸ್ಕಾರ ರೈತ ಬಾಂಧವರೇ, ನಾನು ಬಾವಿಕಟ್ಟಿ ಫಾರ್ಮ್ ನರ್ಸರಿಯ ಸಿ ಒ ಜಗದೀಶ್ ಬಾವಿಕಟ್ಟಿ ಮಾತಾಡ್ತಿರೋದು. ನಾವು ಇವತ್ತ ಚುಂಚನೂರ್ ಗ್ರಾಮಕ್ಕೆ ಬಂದೀವಿ. ಚುಂಚನೂರ್ ಗ್ರಾಮಕ್ಕ ಗ್ರಾಮದಾಗ ಪ್ರವೀಣ್ ಗುಡೇನವರ್ ಅಂತ ಹೇಳಿ ಒಬ್ಬ ರೈತರು, ರೈತ ಮಿತ್ರರು ಪಪಾಳಿ ಪ್ಲಾಟ್ ಅನ್ನ ಮಾಡ್ಯಾರ. ಅವರು ಪಪಾಯಿ ಪ್ಲಾಟ ಹೆಂಗ್ ಹೆಂಗ್ ಮಾಡ್ಯಾರು, ಏನೇನ್ ಮಾಡ್ಯಾರು, ಅವ್ರ ಕಡೆ ಸಂಪೂರ್ಣ ಮಾಹಿತಿ ತೋನು ಬರ್ರಿ. ನಮಸ್ಕಾರ ಪ್ರವೀಣ್ ಗುಡೇನವರವ್ರೆ, ನೀವು ಪಪಾಯ ಮಾಡಿ ಎಷ್ಟು ವರ್ಷ ಆಯ್ತು?
ನಮಸ್ತೆ. ಈಗ ಒಂದು ವರ್ಷ ಆಯ್ತು ಸರ್ ನಮ್ಮ ಪಪ್ಪಾಳಿ.
ಈಗ ಈಗ ಒಂದು ವರ್ಷ ಆಯ್ತು ರೀ.
ಹಾಂ ರೀ.
ನಿಮ್ಗೆ ಪ್ರೇರೇಪಣೆ ಹೆಂಗೆ ಸಿಗ್ತದೆ ಪಪಾಯ ಮಾಡ್ಬೇಕಂತೇಳಿ?
ಅಂದ್ರೆ ನಮ್ಮ ಇಲ್ಲಿ ಕಾಕಾರೊಬ್ರು ಹಚ್ಚಿದ್ರಿ ಅವ್ರ ಪಪ್ಪಾಳಿ.
ಹಾಂ
ಒಂದು ಎಕರೆಗೆ ಹದಿನೈದು ಲಕ್ಷ ರೂಪಾಯಿ ಆಯ್ತಂತೇಳಿ ಇಳುವರಿ ಅಂತ ಇದು ಮಾಡಿದ್ರು ಅವ್ರು.
ಹಾಂ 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 ಅಂದ್ರೆ ಅವರಿಂದ ಇನ್ಸ್ಪೈರ್ ಆಗಿ ನೀವು ಪಪ್ಪಾಳಿ ಮಾಡಿದ್ರಿ.
ಅದಕ್ಕೆ ನಾವು ಹಚ್ಬೇಕಂತೇಳಿ ಇದು ಮಾಡಿದ್ರಿ. ಹಾಂ, ಪಪ್ಪಾಳಿ ಮಾಡಿದ್ವಿ.
ಹಾಂ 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 ಇದನ್ನ ಎಷ್ಟು ಬೈ ಎಷ್ಟು ಮಾಡಿರಿ ನೀವು? ಒಂದು ಎಕರೆಗೆ ನಿಮ್ಗೆ ಎಷ್ಟು ಗಿಡ ಆಗಿ ಕುಂತಾವು?
ಅಂದ್ರೆ ಗಿಡದಿಂದ ಗಿಡಕ್ಕೆ ಆರು ಫುಟ್ ಮಾಡಿದ್ವಿ ರೀ.
ಹಾಂ ರೀ, ತೋರ್ಸ್ಕೊತ ನಡ್ರಿ, ತೋರ್ಸ್ಕೊಂತ.
ಮತ್ತು ಡಿಸ್ಟೆನ್ಸ್ ನಡಕ್ಕೆ ಆರು ಫುಟ್ ಐತಿ. ಈ ಗಿಡದಿಂದ ಆ ಗಿಡಕ್ಕೆ ಆರು ಫುಟ್ ಐತ್ರಿ.
ಹಾಂ
ಮತ್ತೆ ಈ ಸಾ ಇದು ಈ ಗಿಡದಿಂದ ಈ ಗಿಡಕ್ಕೆ ಆರು ಫುಟ್ ಐತ್ರಿ.
ಹಾಂ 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 ಮತ್ತು ಇದನ್ನ ಇಳುವರಿ ಹೆಂಗೆ ಬರೋದೈತಿ ನಿಮಗೆ?
ಇಳುವರಿ ಈಗ ಎರಡು ಸಲ ಕಟಾವ್ ಆಗೈತ್ರಿ.
ಹಾಂ ಹಾಂ
ಪ್ರತಿ ಸಲಕ್ಕೆ ಒಂದು ಒಂದ್ ಟನ್ ಆಗೈತ್ರಿ ಈಗ.
ಹಾಂ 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 ಹಾಂ
ಟೋಟಲ್ ಒಂದ್ ಟನ್ನಿಗೆ ಹದಿನೆಂಟು ರೂಪಾಯಿ ಒಂದ್ ಸಲ ಸಿಕ್ತ್ರಿ ರೇಟ್.
ಹಾಂ
ಒಂದ್ ಕೆ ಜಿಗೆ ಅಂದ್ರೆ ಒಂದ್ ಟನ್ನಿಗೆ ಅಂದ್ರೆ ಹದಿನೆಂಟು ಸಾವಿರ ರೂಪಾಯಿ ರೀ.
ಹಾಂ ಹಾಂ ಹಾಂ
ಈಗ ಎರಡನೇದ ಆಗಿ ಕಟಾವ್ ಆಗಿದ್ದು ಇಪ್ಪತ್ತೆರಡು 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 ಸಾವಿರ ರೂಪಾಯಿದಾಗ ಆಗೈತ್ರಿ.
ಹಾಂ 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 ಈ ಗೊಬ್ಬರ ಅದು ಏನೇನು ಹಾಕಿರಿ ಈಗ?
ಒಂದ್ ಕೆ ಜಿಗೆ ಇಪ್ಪತ್ತೆರಡು ರೂಪಾಯಿ ರೀ. ಇದಕ್ಕ ಗೊಬ್ಬರ ಒಂದ್ ಎರಡ್ ಮೂರ್ ಸಲ ಗೊಬ್ಬರ ಹಾಕಿವ್ರಿ.
ಹಾಂ, ಏನೇನು ಹಾಕಿರಿ?
ಮೂರು ಸಲ ರೀ.
ಹಾಂ ಹಾಂ ಹಾಂ
ಡಿ ಎ ಪಿ, ಪೊಟ್ಯಾಶ, ಆಮೇಲೆ ಅಮೋನಿಯಮ್, ಸಟ್ರೇಟ್ರ, ನಾಲ್ಕು ಥರ ಮಿಕ್ಸ್ ಮಾಡಿ ಒಂದು ಸರ್ತಿಗೆ ಹತ್ತು ಚೀಲ ಹಾಕಿವ್ರಿ ಎರಡು ಎಕರೆ ಕೂಟಿ.
ಹಾಂ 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 ಒಟ್ಟು ಹಾಂ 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 ಈಗ ಮತ್ತೆ ಏನು ಇದರಿಂದ ಸಮಸ್ಯೆಗಳು ಏನೇನಾಗತ್ತಾವು?
ಇದಕ್ಕ
ಅಂದ್ರ ಈ ಪಪಾಯ ಪ್ಲಾಟದಿಂದ ಬರುವ ಸಮಸ್ಯೆಗಳು ಕಾಮನ್ ಆಗಿ ಬರ್ತಿರ್ತಾವಲ್ಲ, ಎಲೆ ಉದುರುವಿಕೆ ಹಿಂಗೇನಾರ ಬಂದೈತಿ?
ಹಾ, ಬಂದದ ಸರ್. ಇದಕ್ಕೆ ಮೊದಲು ಫಸ್ಟ್ ರಿಂಗ್ಪಿಟ್ ವೈರಸ್ ಅಂತ ಒಂದು ವೈರಸ್ ಬಂದಿತ್ರಿ.
ಹಾಂ ರೀ.
ಅದಕ್ಕೆ ಮತ್ತೆ ಸ್ಪ್ರೇ ಮಾಡಿದ್ವಿ ನಾವು.
ಏನ್ ಸ್ಪ್ರೇ ಮಾಡಿದ್ರಿ?
ಅದಕ್ಕೆ ಅವರು ಗುಳಿಗೆ ಅಂಗಡಿಯಾರ ಒಂದು ಬರ್ಕೊಟ್ಟಿದ್ರಿ.
ಹಾಂ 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 ಹಾಂ
ಅವ್ರು ಇವ್ರ ಔಷಧ ಅಂಗಡಿಯಾರ, ಹೆಸರು ನೆನಪು ಬರಾತಿಲ್ರಿ. ಆಮೇಲೆ ಈ ಎಲೆ ಉದ್ರ, ಇದು ಹೂ ಉದ್ರಾತ ಸರ್. ಈಗ ಇಲ್ಲಿ ಮತ್ತೆ ಸ್ಪ್ರೇ ಬರ್ಕೊಟ್ಟಿದಾರ್ರಿ, ಹೊಡಿಬೇಕ್ರಿ.
ಹಾಂ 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 ಅದು ಬೋರಾನ್ ಡೆಫಿಷಿಯನ್ಸಿಯಿಂದ ಎಲೆ ಉದುರುದು ಆಗ್ತೈತಿ.
ಹಾ
ಅದನ್ನ ನಾವು ನಮ್ಮ ಇದನ್ನ ಮ್ಯಾಗಿನವ್ರು ಬರೆದು ಕೊಡ್ತಾರ, ಅದ್ರ ಪ್ರಕಾರ ಹೊಡಿರಿ, ಸ್ಪ್ರೇ ಮಾಡ್ರಿ, ಅದೆಲ್ಲ ರಿಕವರಿ ಆಗ್ತೈತಿ.
ಹಾ ಹಾ ರೀ. ಹ್ಮ್
ತೋರ್ಸ್ಬರ್ರಿ ನಿಮ್ದು ಡೇಟ್ ಪ್ಲಾಟ್ ಹೆಂಗೆ ಹೆಂಗೈತಿ ನೋಡೋಣ. ಹ್ಞೂ
ಫಸ್ಟ್ ಫ್ಲವರಿಂಗ್ ಹಿಡದೈತ್ರಿ ಈಗ.
ಹಾಂ ರೀ.
ಆಮೇಲೆ ಇಲ್ಲಿ ಗ್ಯಾಪ್ ಆತ್ ನೋಡ್ರಿ ಈಗ.
ಹಾಂ ಹಾಂ
ಇಲ್ಲಿ ಒಂದ್ ಸ್ವಲ್ಪ ಗ್ಯಾಪ್ ಆಗ್ಯದ ರೀ.
ಹಾಂ ಈ ರೀತಿ ಸಮಸ್ಯೆಗಳಾಗತ್ತಾವ ನಿಮಗೆ.
ಇದು ಸಮಸ್ಯೆಗಳ ಅಂತ
ಹಾಂ ಹಾಂ ಹ್ಞೂ ಇವೆಲ್ಲ ಒಂದಿಷ್ಟು ಚಲೋ ಹಿಡ್ದಾವ, ಒಂದೊಂದಿಷ್ಟು ಎಲ್ಲ ಉದ್ರಿ.
ಒಂದೊಂದ್ ಗಿಡ ಇದಾಗಿದ್ದಾವ್ರಿ, ಮಿಕ್ಸ್ ಆಗಿ ಒಂದೊಂದ್ ಬಂದಿದಾವ್ರಿ ಅದ್ರಾಗ ಮೊದಲ.
ಹಾಂ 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 ಈ ಕಡೆ ಎಲ್ಲ ಕಬ್ಬು ಜಾಸ್ತಿ ಬೆಳಿತಾರ್ರಿ, ಮತ್ತೆ ನೀವು ಹೆಂಗ್ ಪಪ್ಪಾಯ ಚೂಸ್ ಮಾಡಿರಿ? ಕಬ್ಬಿನ ಕಿತ್ತ ಲಾಭ ಅನಿಸ್ತದೆ ನಿಮ್ಗೆ?
ಹಾ, ಕಬ್ಬಿನಕ್ಕಿಂತ ಲಾಭ ಅನಿಸ್ತೈತೆ ಅಂತೇಳಿ ಇದನ್ನ ಹಚ್ಬೇಕಂತ ನೋಡ್ಬೇಕಂತ.
ಒಂದ್ ಎಕರೆಗೆ ಅಂದಾಜು ಎಷ್ಟು ಬರ್ಬೋದ್ರಿ?
ಇದು ಮೂರು ವರ್ಷಕ್ಕೆ ಅಂದ್ರೆ ಒಂದು ಹದಿನೈದು ಲಕ್ಷ ರೂಪಾಯಿ ಮಟ್ಟ ಬರ್ಬೋದು ಅಂತ ಹೇಳ್ತಾರೆ ಸರ್, ರೇಟ್ ಚಲೋ ಇತ್ತಂದ್ರೆ.
ಹಾ ಹಾ ಹಾ
ರೇಟ್ ಕಮ್ಮಿ ಇತ್ತಂದ್ರೂ ಪಪ್ಪಾಳಿ ಲಾಭ ಆಗುತ್ತೆ ಅಂತೇಳಿ ಮಾಡಿದಕ್ಕೆ ನಾವು ಇದನ್ನ ಮಾಡೋದು.
ಹಾ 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 ಹ್ಮ್
ಒಂದು ಕೆ ಜಿಗೆ ಐದು ರೂಪಾಯಿದಂಗೆ ಸಿಕ್ಕರು ರೀ ನಮಗೆ ಚಲೋ ಲಾಭ ಸಿಗುತ್ತೆ ರೀ ಅದು.
ಹಾ ರೀ. ಒಂದು ಕೆ ಜಿಗೆ ಐದು ರೂಪಾಯಿದಂಗೆ ಸಿಕ್ಕರೂ ನುಕ್ಸಾನ್
ಲುಕ್ಸಾನ್ ಏನಿಲ್ಲ.
ನುಕ್ಸಾನ್ ಏನಿಲ್ಲ.
ಏನಿಲ್ಲ. ಅಂದ್ರೆ ಒಂದು ಪಪಾಯ ಗಿಡ ಮಿನಿಮಮ್
ಹಾಂ
ಒಂದು
ಮಿನಿಮಮ್ ಐವತ್ತು ಕೆ ಜಿ ಕೊಡ್ತೈತಿ,
ಹಾಂ ರೀ.
ಮ್ಯಾಕ್ಸಿಮಮ್ ನೂರು ನೂರ ಇಪ್ಪತ್ತು ನೂರ ಮೂವತ್ತು ಕೆ ಜಿ ತನಕನೂ ಕೊಡ್ತೈತಿ ಹಣ್ಣು.
ಹಾಂ ರೀ.
ಕೊಡ್ತೈತೆ.
ಹ್ಞೂ ಮಿನಿಮಮ್ ಐವತ್ತು ಕೆ ಜಿ ಹಿಡಿದ್ರೂ
ಒಂದು ಹಾಂ ರೀ, ಎರಡೂವರೆ ಸಾವಿರ ರೂಪಾಯಿ ಆಯ್ತು ರೀ.
ಮಿನಿಮಮ್ ಐವತ್ತು ಕೆ ಜಿ ಹಿಡಿದ್ರು ಒಂದು ಆರು ಬೈ ಆರು ಮಾಡಿರಲ್ಲ,
ಹ್ಞೂ ರೀ.
ಹಾಂ ರೀ.
ಹನ್ನೆರಡು ನೂರಾಗೆ ಕುಂತೂರಿ.
ಹಾಂ ರೀ.
ಹೌದ್ರಿ?
ಹಾಂ ರೀ.
ಹನ್ನೆರಡು ನೂರಾಗೆ ಕುಂತ್ರ ಹನ್ನೆರಡು ನೂರಾಗೆ ಕುಂತ್ರು ಒಂದು ಕೆ ಒಂದು ಗಿಡ ಐವತ್ತು ಕೆ ಜಿ ಕೊಡ್ತೈತಿ.
ಹಾಂ ಹಾಂ ರೀ, ಐದು ರೂಪಾಯಿ ರೇಟ್ ಬಿದ್ದರು ರೀ
ಒಂದು ಕೆ ಜಿಗೆ ಐದು ರೂಪಾಯಿ ಹಿಡಿದ್ರೂ ಮೂರು ಲಕ್ಷ ರೂಪಾಯಿ ಆಯ್ತು.
ಎರಡೂವರೆ ಸಾವಿರ. ಹ್ಞೂ, ಒಂದು ಗಿಡಕ್ಕೆ ಎರಡೂವರೆ ಸಾವಿರ ರೂಪಾಯಿ ರೀ.
ಹಾಂ, ಮೂರು ಲಕ್ಷ ರೂಪಾಯಿ ನೀವು ಕಬ್ಬಿನಾಗ ತೆಗಿತೀರಿ.
ಇಲ್ಲ.
ಮತ್ತು ಇದನ್ನ ಮೇಂಟೆನೆನ್ಸ್ ಎಷ್ಟು ಆಕೈತ್ರಿ ನಿಮ್ದು
ಸರ
ಒಂದು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬಂದಿರ್ಬೋದು.
ಒಂದು ವರ್ಷದ? ಅರವತ್ತರಿಂದ ಎಪ್ಪತ್ತು ಸಾವಿರ.
ಸಾವಿರ ಗೊಬ್ಬರ.
ಅಗಿದು ಒಂದು ಒಂದು ಎಕರೆ ಇಲ್ಲ ಅಂದ್ರೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಎಲ್ಲ ಹಿಡ್ದು ಅಗಿ ಹಿಡ್ದು ಮೇಂಟೆನೆನ್ಸ್ ಹಿಡ್ದು ಎಪ್ಪತ್ತು ಸಾವಿರ ರೂಪಾಯಿ ಎಲ್ಲ ಹಿಡ್ದು ಎಪ್ಪತ್ತು ಸಾವಿರ.
ಹ್ಞೂ ರೀ, ಅಗಿ ಮುಂದ್ರಿ ಗೊಬ್ಬರ. ಹ್ಞೂ ರೀ, ಎಲ್ಲ ಹಿಡ್ದಾರೆ. ನಾವು ಗಳೆ ಹಿಡ್ಕೊಂಡು ಗೊಬ್ಬರ ಸ್ಪ್ರೇ ಎಟು ಜಡ್ ಇದು ಸಾಲು ಕಸದ ಇದನ್ನ ಮಾಡೋದು ರೀ, ಎಲ್ಲ ಸೇರಿ ಒಂದು ಎಪ್ಪತ್ತು ಸಾವಿರ ಮಟ್ಟ ಬಂದೈತ್ರಿ ಒಂದು ಎಕರೆ ಎಕರೆ.
ಹಾಂ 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 ಅಂದ್ರೆ ಮ್ಯಾಗಿಂದೆಲ್ಲ ಲಾಭ ನಿಮ್ಗೆ.
ಹಾಂ,
ಹಾಂ ರೀ,
ಹಾಂ ಹಾಂ
ಚಲೋ ಚಲೋ ಐತ್ರಿ. ಅದೇನು ಇದಿಲ್ಲ ಅಂದ್ರೆ ಈಗ ಫಸ್ಟ್ ಆಗಿ ಕಟಾವು ಐತಲ್ಲ, ಇನ್ನು ಹೊರದಂಗೆ ಅನುಕೂಲ ಆಕತ್ರಿ ಒಟ್ಟು
ಹಾಂ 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 ಹಾಂ
ಪಪ್ಪಾಳಿ ಒಟ್ಟು ಲಾಭದ ಬೆಲೆ ಬೆಳೆ ಅನ್ನೋದು.
ಬೆಳೆ ನಿಂತಾರೆ ಅದನ್ನ.
ನೋಡ್ರಿ ರೈತ ಬಂದವ್ರಿ, ಪಪ್ಪಾಯ ಹಚ್ಚೋದ್ರಿಂದ ಇಷ್ಟೆಲ್ಲ ಲಾಭ ಐತೆ ಅಂತ ಹೇಳ್ತಾರ ಪ್ರವೀಣ್ ಗುಡೇನವ್ರವರು. ಈ
ಈಗ ಇನ್ನೂ ಒಂದು ಎರಡು ಎಕರೆ ಹಚ್ಬೇಕಂತ ಇದು ಮಾಡಿದೇವೆ ರೀ.
ಹಾಂ ಇನ್ನೊಂದು ಎರಡು ಎಕರೆ ಹಚ್ಚೋರ್ದಿರಿ.
ಹಾಂ, ಹಚ್ಬೇಕಂತ ನಮ್ಗೆ ಆಸೆ ಐತ್ರಿ ಈಗ.
ಹಾಂ, ಓಕೆ. ಇಲ್ಲಿವರೆಗೆ ಮಾಹಿತಿ ಕೊಟ್ಟಿರ್ತಕ್ಕಂತಹ ಪ್ರವೀಣ್ ಗುಡೇನವರಿಗೆ ತುಂಬ ಹೃದಯ ಧನ್ಯವಾದಗಳು. ನಿಮ್ಗೆ ಕೂಡ ಧನ್ಯವಾದಗಳು.